ನಮಸ್ಕಾರ. ನಮ್ಮ ಜೀವನದ ಅವಿಭಾಜ್ಯ ಅಂಗ ನಮ್ಮ ಧರ್ಮಾಚರಣೆ. ನಮ್ಮ ಶ್ರೇಷ್ಠ ಸನಾತನ ಧರ್ಮದ ಪ್ರತಿಯೊಂದು ವಿಚಾರಕ್ಕೂ ಅಥವಾ ಆಚರಣೆಗಳಿಗೂ ಮಹಾ ದಿವ್ಯಜ್ಞಾನಿಗಳಾದಂತ ನಮ್ಮ ಪೂರ್ವಜರು ಮನುಕುಲದ ಉದ್ಧಾರಕ್ಕೆ ಪೂರಕವಾಗಿರುವ ಕೆಲವು ಸ್ಪಷ್ಟವಾದ ಕಾರಣಗಳನ್ನು ಅಥವಾ ಹಿನ್ನೆಲೆಗಳನ್ನು ತೋರಿಸಿಕೊಟ್ಟಿದ್ದಾರೆ. ಸಾಮಾನ್ಯ ಜನಜೀವನ ನಡೆಸುತ್ತಿರುವವರಿಗೆ ಇವೆಲ್ಲವನ್ನು ಅರಿಯುವುದು ಕಷ್ಟ ಸಾಧ್ಯವಾದರೂ ನಮ್ಮ ದೈನಂದಿನ ಜೀವನದಲ್ಲಿ ಅನುಭವಕ್ಕೆ ಬರುವ ಕೆಲವು ಧರ್ಮ ಸಂಬಂಧಿ ಮುಖ್ಯ ವಿಚಾರಗಳ ಬಗ್ಗೆ ನಮ್ಮ ನಾಡಿನ ಖ್ಯಾತ ಆಗಮಶಾಸ್ತ್ರಜ್ಞರು, ಹಲವಾರು ದೇವಸ್ಥಾನಗಳ ಪ್ರತಿಷ್ಠಾಪನೆ, ಜೀರ್ಣೋದ್ಧಾರ, ಕಲಾವೃದ್ಧಿಗಳಂತಹ ಧಾರ್ಮಿಕ ಕಾರ್ಯಗಳಲ್ಲಿ ವಿಪ್ರೋತ್ತಮರೆನಿಸಿಕೊಂಡಿರುವ ಆಗಮ ಶ್ರೇಷ್ಠ ಶ್ರೀ ಕಟ್ಟೆ ಶಂಕರ ಭಟ್ರವರೊಡನೆ ಚರ್ಚಿಸಿ ಧರ್ಮಸತ್ವಗಳ ಬಗ್ಗೆ ತಿಳಿಯುವ ಪ್ರಯತ್ನ ಮಾಡೋಣ. ನಮಸ್ಕಾರ ಭಟ್ರ.
ನಮಸ್ಕಾರ.
ಈ ನಮ್ಮ ಶ್ರೇಷ್ಠ ಸನಾತನ ಧರ್ಮದ ಕೆಲವು ವಿಚಾರಗಳ ಬಗ್ಗೆ ತಮ್ಮೊಂದಿಗೆ ಮಾತನಾಡಲು ಇವತ್ತು ನಾನು ಬಂದಿದ್ದೇನೆ. ಮೊದಲನೇ ವಿಷಯ ಏನಂದ್ರೆ, ಈಗ ಅನುಕೂಲ ಇದ್ದವರು ಯಾವುದೇ ರೀತಿ ದೇವರ ಆರಾಧನೆ ಮಾಡ್ತಾರೆ, ಸೇವೆ ಮಾಡ್ತಾರೆ, ಅವ್ರಿಂದ ಸಾಧ್ಯ ಆಗ್ತದೆ ಅದು. ಈಗ ಸಾಮಾನ್ಯ ಜನರಾದಂತವರು ದೈವತ್ವವನ್ನ, ದೇವರನ್ನ ಅರ್ಥೈಸಿಕೊಳ್ಳುವಲ್ಲಿ ಈ ಭಾವೇ ಜನಾರ್ದನ ಎನ್ನುವ ವಾಕ್ಯದ ಮಹತ್ವದ ಬಗ್ಗೆ ಸ್ವಲ್ಪ ತಿಳಿಸ್ತೀರಾ?
ನಮೋಸ್ತು ಸ್ಥಾಣುಭೂತಾಯ ಜ್ಯೋತಿರ್ಲಿಂಗ ವೃತಾತ್ಮನೆ ಚತುರ್ಮೂರ್ತಿ ವಪುಚ್ಛಾಯ ಭಾಸಿತಾಂಗಾಯ ಶಂಭವೇ. ತಾವು ಕೇಳಿದ ಪ್ರಶ್ನೆ ಬಹಳ ಅದು ಮಾರ್ಮಿಕವಾಗಿದೆ. ಯಾಕಂದ್ರೆ ಹಿಂದೊಮ್ಮೆಯೂ ಸಹ ಹಾಗೆ ಆಗಿತ್ತು. ಆ ದೇವರ ಆರಾಧನೆ ಹೇಳುವಂತಹದ್ದು ಕೇವಲ ಸಿರಿವಂತರಿಗೆ ಮಾತ್ರ, ಅದು ಸಾಮಾನ್ಯ ಜನರಿಗೆ ಕೈಗೆ ನಿಲುಕುವಂತಹದ್ದಲ್ಲ ಎನ್ನುವಂತಹ ಭಾವನೆ ಜನರಲ್ಲಿ ಉತ್ಪನ್ನವಾಗ್ಲಿಕ್ಕೆ ಶುರುವಾಗಿದೆ.
ಹಾ. ಹ್ಮ್.
ಆದ್ರೆ ಮೂಲತಃ ಹಾಗಿಲ್ಲ. ಹಿಂದೆ ನಮ್ಮ ಹಿಂದಿನ ಧಾರ್ಮಿಕವಾದ ಆಚಾರ್ಯರು ಆ ಸಂದರ್ಭದಲ್ಲಿ ಹೇಳಿದ್ದಾರೆ. ಅವ್ರು ಹೇಗೆ ಹೇಳ್ತಾರೆ ಅಂದ್ರೆ, ನಾನು ಒಂದು ಶ್ಲೋಕವನ್ನು ಉದಾಹರಣೆ ಹೇಳ್ತೇನೆ.
ಸರಿ.
ನಮ್ಮಲ್ಲಿ ಆತ್ಮಾರ್ಚನೆಯಲ್ಲಿ ಆ ಶ್ಲೋಕವನ್ನು ನಾವು ಬಳಸ್ತೇವೆ. ಈಗ ತಾವು ಭಾವಿ ಜನಾರ್ದನ ಹೇಳಿದ, ದೇಹೋ ದೇವಾಲಯ ಪ್ರೋಕ್ತೋ ದೇವೋ ಜೀವ ಸದಾಶಿವ ತ್ಯಜೇದ್ ಅಜ್ಞಾನ ನಿರ್ಮಾಲ್ಯ ಸೋಹಂ ಭಾವೇನ ಪೂಜೆಯೇ.
ಹಾ. ಹ್ಮ್.
ಹೀಗೆ ಒಂದು ಶ್ಲೋಕ ಬರ್ತದೆ.
ಹಾ.
ಅಲ್ಲಿ ನಾವು ಯಾವ ರೀತಿಯಾಗಿ ಅರ್ಥೈಸಿಕೊಳ್ಬೇಕು ಅಂದ್ರೆ, ಈ ನಮ್ಮ ಶರೀರ ಎನ್ನುವಂತಹದ್ದೇ ಅದೊಂದು ದೇಗುಲ. ಅಂದ್ರೆ ನಮ್ಮ ಶರೀರವನ್ನ, ನಮ್ಮ ಭಾವನೆಗಳು, ನಮ್ಮ ವ್ಯವಸ್ಥೆಗಳನ್ನ ನಾವು ಧಾರ್ಮಿಕವಾಗಿ ದೇವರ ಆರಾಧನೆಯ ಮಾರ್ಗ, ನಮ್ಮ ಶರೀರದ ಒಳಗಿನ ಭಾಗಗಳನ್ನ ನಾವು ಮೂರು ಹಂತಗಳಲ್ಲಿ ನೋಡ್ಕೊಳ್ಬೇಕು.
ಹ್ಮ್.
ಒಂದು ಸ್ಥೂಲ ಶರೀರ, ಮತ್ತೊಂದು ಸೂಕ್ಷ್ಮ ಶರೀರ, ಅದಕ್ಕಿಂತ ಒಳಗೆ ಕಾರಣ ಶರೀರ.
ಹಾ. ಹಾ. ಹ್ಮ್. ಸರಿ.
ಹೀಗೆ ಹೇಳಿದ್ದಾರೆ.
ಹ್ಮ್.
ಇಲ್ಲಿ ನಮ್ಮ ಹೊರಗಿನ ಈ ಶರೀರ ಎನ್ನುವಂತಹದ್ದು ಇದು ಸ್ಥೂಲ ಶರೀರ.
ಹ್ಮ್.
ದೇಹೋ ದೇವಾಲಯ ಪ್ರೋಕ್ತ, ನಮ್ಮ ಈ ಪಾರ್ಥಿವವಾದ ಅಂದ್ರೆ ಪಂಚಭೂತಗಳಿಂದ ಸೃಷ್ಟಿಯಾದಂತಹ ಈ ನಮ್ಮ ಶರೀರ ಎನ್ನುವಂತಹದ್ದು ಹೇಗೆ ದೇಗುಲ ಇರ್ತದೆ, ದೇಗುಲದ ಮೇಲಿನ ಕಟ್ಟಡದ ಭಾಗ ಇರ್ತದೆ, ಹಾಗೆ ಅದು ಬಹಳ ಮುಖ್ಯವೇ ಆಗ್ತದೆ.
ಹಾ. ಹಾ. ಹಾ.
ಯಾಕಂದ್ರೆ ನಮ್ಮ ಕೈ, ಕಾಲು, ನಮ್ಮ ಕಣ್ಣು, ಇಂದ್ರಿಯಗಳು ಇವೆಲ್ಲ ಆ ದೇವರ ಆರಾಧನೆಗೆ ಅನುಕೂಲವಾಗಿರ್ಬೇಕು. ಹಾಗಿದ್ದಾಗ ಅದು ನಮಗೆ ದೇವರ ಆರಾಧನೆ, ಅದರಲ್ಲಿ ನಾವು ತನ್ಮಯರಾಗಲಿಕ್ಕೆ ಅದು ಕಾರಣವಾಗ್ತದೆ.
ಹ್ಮ್. ಸರಿ.
ಹಾಗಾಗಿ ಮೊದಲನೇದಾಗಿ ಸ್ಥೂಲ ಶರೀರ.
ಹಾ.
ದೇಹೋ ದೇವಾಲಯ ಪ್ರೋಕ್ತೋ ದೇವೋ ಜೀವ ಸದಾಶಿವ. ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಹೊರಗಿನ ಶರೀರ ಸ್ಥೂಲ ಶರೀರವಾದರೂ ಒಳಗಿರತಕ್ಕಂತಹ ಜೀವ ಅದು ಸದಾಶಿವ ರೂಪ.
ಸರಿ.
ಆ ಜೀವವೇ ಅದನ್ನ ಪ್ರಾಣ ಅಂತ ಹೇಳಿದ್ದಾರೆ.
ಹಾ.
ಯಾಕಂದ್ರೆ ಅದು ಒಳಗೆ ಇಲ್ಲ ಅಂತ ಆಗ್ಬಿಟ್ರೆ ಈ ಶರೀರ ಕೆಲವೇ ದಿವಸಗಳಲ್ಲಿ ಮಣ್ಣಾಗಿ ಹೋಗ್ತದೆ.
ಹ್ಮ್. ಹೋಗ್ಬಿಡ್ತೀವಿ.
ಒಳಗೆ ಜೀವ ಇಲ್ಲ ಅಂತಾದ್ರೆ ಹೊರಗಿನ ಶರೀರ ಎಷ್ಟು ಸುಂದರವಾಗಿರ್ಲಿ ಅಥವಾ ಅದು ವ್ಯವಸ್ಥಿತವಾಗಿದ್ರು ಜೀವ ಇಲ್ಲದಿದ್ರೆ ಅದು ಮುಂದುವರಿಯುವುದಿಲ್ಲ.
ಹೌದು. ಇಲ್ಲ.
ಹಾಗಾಗಿ ಒಳಗಿರುವಂತಹ ಸೂಕ್ಷ್ಮ ಶರೀರ ಅದನ್ನ ದೇವೋ ಜೀವ ಸದಾಶಿವ, ಆ ಒಳಗಿರುವಂತಹ ಜೀವ ಅದು ಈ ಶರೀರವನ್ನು ಮುಂದುವರಿಸ್ತದೆ.
ಹ್ಮ್.
ಅದನ್ನು ಸೂಕ್ಷ್ಮ ಶರೀರ ಹೀಗೆ ಹೇಳಿದ್ದಾರೆ.
ಹ್ಮ್.
ದೇಹೋ ದೇವಾಲಯ ಪ್ರೋಕ್ತೋ ದೇವೋ ಜೀವ ಸದಾಶಿವ ತ್ಯಜೇದ್ ಅಜ್ಞಾನ ನಿರ್ಮಾಣ ಸೋಹಂ ಭಾವಿ.
ಹ್ಮ್.
ಅದಕ್ಕಿಂತ ಒಳಗೆ ಏನಿದೆ?
ಹಾ. ಹಾ.
ಈಗ ದೇವಾಲಯದ ಗರ್ಭಗುಡಿಯ ಒಳಗಿರುವಂತಹ ಲಿಂಗ ಅದು ಜೀವಸ್ವರೂಪ.
ಹ್ಮ್.
ಆ ಲಿಂಗದ ಒಳಗೆ ಏನಿದೆ ಅದನ್ನೇ ತದ್ಗತವಾಗಿರ್ತಕ್ಕಂತಹ ಚೈತನ್ಯ, ಅದನ್ನ ಕಾರಣ ದೇಹ ಹೀಗೆ ಕಾರಣ ಸ್ವರೂಪ ಅಂತ ಹೇಳಿದ್ದಾರೆ.
ಹಾ. ಸರಿ. ಸರಿ.
ಹಾಗೆ ನಮ್ಮ ಶರೀರದಲ್ಲಿ ಮೇಲಿನ ಈ ಒಂದು ಶರೀರ, ಅದರ ಒಳಗೆ ಜೀವ, ಅದಕ್ಕಿಂತ ಒಳಗಿದೆ ಏನಿದೆ ಹೀಗೆ ವಿಚಾರ ಮಾಡಿದ್ರೆ ಅದನ್ನ ಏನ್ ಹೇಳಿದ್ದಾರೆ ಅಂದ್ರೆ ಸೋಹಂ ಭಾವ ಅಂದ್ರೆ ಅಹಂ ಅಂದ್ರೆ ನಾನು.
ಹ್ಮ್. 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 ನಾನು.
ನಾನು ಈಗ ನಾನು ಹೇಳಿದ್ದೇನೆ, ನಾನು ಕೊಟ್ಟಿದ್ದೇನೆ, ನಾನು ತಂದಿದ್ದೇನೆ, ನಾನು ಮಾಡಿದ್ದೇನೆ, ಎಲ್ಲದಕ್ಕೂ ನಾನು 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 ಅಂತ ಹೇಳ್ತೇವಲ್ಲ.
ಹಾ. ಹ್ಮ್. ಹೌದು.
ಈ ನಾನು ಎಂದ್ರೆ ಯಾರು ಎನ್ನುವಂತಹ ಪ್ರಶ್ನೆಯನ್ನ ನಮಗೆ ನಾವು ಕೇಳ್ಕೊಳ್ಬೇಕು. ನಾನು ಅಂದ್ರೆ ನನ್ನ ಕೈಯಲ್ಲ, ನನ್ನ ಕಣ್ಣಲ್ಲ, ನನ್ನ ಶರೀರ ಅಲ್ಲ, ನನ್ನ ಮನಸ್ಸು ಬುದ್ಧಿ ಯಾವುದು ಅಲ್ಲ, ಅದೆಲ್ಲದಕ್ಕೂ ಮಿಗಿಲಾಗಿರ್ತಕ್ಕಂಥ ನಾನು ಎನ್ನುವಂತಹ ಭಾವ ಒಳಗೆ ತುಂಬಿಕೊಂಡಿದೆ, ಸೋಹಂ ಭಾವ.
ಹ್ಮ್.
ಅದನ್ನು ಕಾರಣ ಶರೀರ ಅಂತ ಹೇಳಿದ್ದಾರೆ. ಆ ಒಳಗಿರುವಂತಹ ನಾನು ಎನ್ನುವಂತಹ ಆ ಭಾವ ಅದು ಸಹ ಅಹಂ, ಅವನೇ ನಾನು.
ಹ್ಮ್. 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 ಹ್ಮ್.
ಆ ಒಳಗಿರುವಂತಹ ನಾನು ಎನ್ನುವಂತಹ ಭಾವವನ್ನೇ ಆತ್ಮ ಹೀಗೆ ಕರೆದಿದ್ದಾರೆ, ಆತ್ಮ ಕರೆದಿದ್ದಾರೆ.
ಹ್ಮ್. ಸರಿ ಸರಿ. ಹ್ಮ್. ಹ್ಮ್.
ನಮ್ಮ ಅದ್ವೈತ ಭಾವನೆಗಳಲ್ಲಿ ಹಾಗೆ ಬರ್ತದೆ.
ಹ್ಮ್.
ಆ ಒಂದು ಒಳಗಿರುವಂತಹ ನಾನು ಎನ್ನುವಂತಹ ಭಾವ ಏನಿದೆ ಅದನ್ನ ನಾವು ಸೋಹ ಅವನಲ್ಲಿ ಕಾಣಬೇಕು. ಅಂದ್ರೆ ಆ ಒಂದು ಮೂರ್ತಿಯ ಒಳಗಡೆ ಅದನ್ನು ಕಾಣಬೇಕು.
ಹಾ.
ಆ ಒಳಗೆ ಈ ದೇವಾಲಯದ ಒಳಗಿರುವಂತಹ ಲಿಂಗ, ಆ ಲಿಂಗದ ಒಳಗೆ ಈ ನನ್ನ ಒಳಗೆ ಏನು ನಾನು ಎನ್ನುವಂತಹ ಭಾವ ಇದೆ, ಅದನ್ನ ಅಲ್ಲಿಯೂ ಕಾಣಬೇಕು.
ಹಾ.
ಅದನ್ನೇ ಸೋಹಂ ಭಾವ ಅಂತ ಹೇಳಿದ್ದಾರೆ.
ಹಾ. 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 ಹಾ.
ಹಾಗೆ ನಾವು ಅಂತಹ ಒಂದು ಭಾವ ನಮ್ಮಲ್ಲಿ ಉತ್ಪನ್ನ ಆದರೆ ಅದು ಪೂಜೆ ಆಗ್ತದೆ.
ಹಾ. ಸರಿ.
ಕೇವಲ ಈ ಅಲಂಕಾರಿಕವಾದ ಏನು ಬಹಳ ವೈಭವದಿಂದ ಮಾಡುವಂತಹದ್ದು, ಎಷ್ಟೋ ಲಕ್ಷಾಂತರ ರೂಪಾಯಿ ದೇವರ ಪೂಜೆ ಖರ್ಚು ಮಾಡುವುದು, ಅದೆಲ್ಲ ಆ ಅನಂತರದ ಪ್ರಶ್ನೆಗಳು.
ಹ್ಮ್ ಹಾ
ಅದನ್ನು ಮಾಡಲೂಬಹುದು, ಮಾಡದೇ ಇರಲೂಬಹುದು.
ಸರಿ ಸರಿ.
ಆದ್ರೆ ನಮ್ಮ ಒಳಗಿನ ಅಂತರಾತ್ಮ ಹಾಗೆ ಜಾಗೃತ ಆಗ್ಬೇಕು.
ಆಗ್ಬೇಕು.
ದೇವರಲ್ಲಿ ಮತ್ತು ನಮ್ಮಲ್ಲಿ ಅಂತಹ ಒಂದು ತಾದಾತ್ಮ್ಯ ಭಾವ ಅದು ಉಂಟಾಗಬೇಕು.
ಹ್ಮ್ ಹಾ
ಹಾಗೆ ಉಂಟಾದಾಗ ಅದು ಯಾವಾಗ ಆಗ್ತದೆ? ತೆಗೆದ ಅಜ್ಞಾನ ನಿರ್ಮಾಣ. ನಮ್ಮಲ್ಲಿರುವಂತಹ ಅಜ್ಞಾನಗಳು ಅಂದ್ರೆ ತಪ್ಪು ಭಾವನೆ, ಅದನ್ನ ನಾವು ದೂರೀಕರಿಸಿದಾಗ ನಮಗೆ ಅಂತಹ ಒಂದು ಭಾವ ಉತ್ಪನ್ನ ಆಗ್ತದೆ.
ಹ್ಮ್ ಹಾ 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 ಹ್ಮ್
ದೇವರು ಮತ್ತು ನನ್ನಲ್ಲಿ ಆ ಒಂದು ಸಮೀಕರಣವನ್ನು ಮಾಡಿಕೊಳ್ಬೇಕು.
ಹ್ಮ್
ನಾನು ಅಥವಾ ದೇವರು, ಅಲ್ಲಿ ಏನು ವ್ಯತ್ಯಾಸ ಉಂಟಾಗಬಾರದು.
ಹಾ ಹಾ ಹಾ
ಈಗ ಉದಾಹರಣೆ ನಿಮ್ಗೆ ಹೇಳುವುದಿದ್ರೆ, ಆ ಪೂಜೆಯ ಮೂಲ ಎಲ್ಲಿಂದ ಬರ್ತದೆ ಅಂದ್ರೆ, ಈ ನನಗಾಗಿ ನಾನು ಏನನ್ನು ಮಾಡ್ಕೊಳ್ತೇನೋ ಅದನ್ನೆಲ್ಲ ನಾನು ದೇವರಿಗಾಗಿ ಮಾಡ್ತೇನೆ.
ಹಾ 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 ಹಾ
ನಾನು ಕಾಲನ್ನು ತೊಳೆಯುತ್ತೇನೆ, ದೇವರಿಗೆ ಪಾದ್ಯವನ್ನು ಮಾಡ್ತೇನೆ. ನಾನು ಕೈ ತೊಳೆಯುತ್ತೇನೆ, ದೇವರಿಗೆ ಅರ್ಘ್ಯವನ್ನು ಮಾಡ್ತೇನೆ. ನಾನು ಸ್ನಾನ ಮಾಡ್ತೇನೆ, ದೇವರಿಗೆ ಅಭಿಷೇಕ ಮಾಡ್ತೇನೆ. ನಾನು ಬಟ್ಟೆಗಳನ್ನ, ಪೋಷಾಕುಗಳನ್ನು ಹಾಕೊಳ್ತೇನೆ, ದೇವರಿಗೆ ಅಲಂಕಾರ ಮಾಡ್ತೇನೆ.
ಹೌದು. ಅಲಂಕಾರ.
ಈ ಒಂದು ಕ್ರಮದಲ್ಲಿ ಪೂಜಾ ಕ್ರಮಗಳು ಮೂಲತಃ ಅದು ಬೆಳೆದು ಬಂತು. ಆ ದೇವರನ್ನ ನಾವು ಕಂಡುಕೊಳ್ಳುವಾಗ ಆ ದೇವರನ್ನ ಸೋಹಂಭಾವ, ನನ್ನಂತೆ ಅಂತ ತಿಳ್ಕೊಳ್ಳು, ದೇವರ ಅಂಶಗಳನ್ನ ನನ್ನಂತೆ ಅಂತ ತಿಳ್ಕೊಳ್ಳುವಂತ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಆ ದೇವರಿಗೆ ಪೂಜೆ ಪುನಸ್ಕಾರ, ಅದಕ್ಕೆ ಆರತಿ ಮಾಡುವಂತಹದ್ದು ಅಥವಾ ನೈವೇದ್ಯ ಮಾಡುವಂತಹದ್ದು. ನಾವು ನೈವೇದ್ಯ ಇಟ್ಟಾಕೆಲ್ಲ ಅದನ್ನ ದೇವರು ತಿನ್ನುವುದಿಲ್ಲ.
ಹೌದು.
ಆದ್ರೆ ಅದು ನಮ್ಮ ಭಾವನೆ, ನಾವು ಊಟ ಮಾಡ್ತೇವೆ, ದೇವರಿಗೆ ನೈವೇದ್ಯವನ್ನು.
ಭಾವ. ಹೌದು. ನೈವೇದ್ಯ.
ಈ ತರದ ಆ ಒಂದು ಪೂಜೆಯ ಮೂಲ ಕಲ್ಪನೆ ಈ ರೀತಿಯಾಗಿದೆ.
ಸರಿ ಸರಿ. ಈ ವಿಚಾರದಲ್ಲಿ ಅಂದ್ರೆ ದೇವರ ಮತ್ತೆ ನಮ್ಮ ಭಾವವನ್ನು ಮೇಳೈಸ್ಲಿಕ್ಕೆ ಗುರುಗಳ ಅಥವಾ ಯೋಗ್ಯ ಮಾರ್ಗದರ್ಶನ ತಗೊಂಡು.
ಹೌದು ಹೌದು, ಈ ಮಾರ್ಗದರ್ಶನ ಬೇಕು. ಇದರಲ್ಲಿ ಏನಾಗ್ತದೆ ಅಂದ್ರೆ, ಕೆಲವು ಸಲ ನಮ್ಮ ಮನಸ್ಸು ಅತ್ತ ಇತ್ತ ವಾಲ್ತದೆ.
ಹಾ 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 ಹಾ
ಅಂದ್ರೆ ಸೋಹಂ ಭಾವೇನ ಪೂಜೆ ತಿನ್ನುವಾಗ ಅಲ್ಲಿ ದೇವರು ನಾನು ವ್ಯತ್ಯಾಸ ಇಲ್ಲ ಅಂತ ಆದ್ರೆ ನಾನೇ ದೇವರು ಅನ್ನುವಂತ ಅಹಂಕಾರ ಬಂದು ಅದು ಬರ್ಬಾರ್ದು, ಹಾಗೆ ಬರ್ಬಾರ್ದು.
ಹಾ ಹಾ ಒಂದು ಸರಿ.
ಆ ಥರದಲ್ಲಿ ನಮ್ಮ ವ್ಯವಹಾರಗಳಿರಬಾರ್ದು.
ಹ್ಮ್ ಹಾ
ದೇವರು ಮತ್ತು ನಾನು ಎರಡೂ ಒಂದೇ ಎನ್ನುವಂತಹ ಭಾವದಲ್ಲಿ ನಾನೇ ದೇವರು ಅನ್ನುವಂತಹ ಅಹಂಕಾರಕ್ಕಲ್ಲಿ ಎಡೆ ಇಲ್ಲ. ಆ ಆತ್ಮ ಮತ್ತು ಪರಮಾತ್ಮರ ಆ ಒಂದು ಸಮೀಕರಣ, ಅದು ಎರಡು ಒಂದೇ ರೀತಿಯ ಮೂಲ ಅಂತ ನಾವು ಅಂದ್ಕೊಂಡಾಗ ನಮಗೆ ಸಮಾಜದಲ್ಲಿಯೂ ಆ ವೈರತ್ವ ಕಡಿಮೆ ಆಗಿಬಿಡ್ತದೆ.
ಹ್ಮ್ ಹ್ಮ್
ಈ ನನ್ನ ಒಳಗಿರುವಂತಹ ಆತ್ಮ ಮತ್ತು ನನ್ನ ಪ್ರತಿಸ್ಪರ್ಧಿಯ ಒಳಗಿರುವಂತಹ ಆತ್ಮ ಎರಡೂ ಒಂದೇ ಅಂತ ನಮ್ಮ ಭಾವನೆಗಳು ಬಂದಾಗ ನಮ್ಮ ಮನಸ್ಸು ಸಹಜವಾಗಿ ಮೃದು ಆಗ್ಬಿಡ್ತದೆ.
ಹ್ಮ್ ಹ್ಮ್ ಹ್ಮ್
ನಾವು ಯಾವುದೇ ವಿಶೇಷವಾಗಿ ಇದನ್ನು ಯಾವಾಗ ಹೇಳಿದ್ದಾರೆ ಅಂದ್ರೆ, ಹಿಂದೆ ಒಂದು ಕಾಲದಲ್ಲಿ ಈ ಧಾರ್ಮಿಕವಾಗಿ ಮತ್ತು ರಾಜಕೀಯವಾಗಿ ಈ ಒಂದು 2000 ವರ್ಷಗಳ ಹಿಂದೆ ಬಹಳ ಮೇಲಾಟಗಳು ನಡೆಯಿತು. ಶಿವ ಪೂಜೆ ಮಾಡುವವರು ಒಂದು, ವಿಷ್ಣುವನ್ನ ಆರಾಧನೆ ಮಾಡುವವರೇ ಬೇರೆ, ದೇವಿಯ ಆರಾಧನೆ ಮಾಡುವವರೇ ಬೇರೆ, ಹೀಗೆ ಶಾಕ್ತೆಯರು ಬೇರೆ, ವೈಷ್ಣವರು ಬೇರೆ, ಶೈವರು ಬೇರೆ, ಹೀಗೆಲ್ಲ ದೇವರ ಆರಾಧನೆ ಮಾಡುವುದರಲ್ಲೂ ಮತ್ತೆ ಪಂಗಡ ಪಂಗಡ.
ಇವರು ಬೇರೆ. ಪಂಗಡಗಳು
ಅಂತಹ ಸಂದರ್ಭದಲ್ಲಿ ಅದನ್ನ ದೂರೀಕರಿಸುವ ಸಲುವಾಗಿ ಎಲ್ಲ ದೇವರು ಒಂದೇ ಹೇಳುವಂತಹ ಭಾವನೆಯನ್ನ ಹುಟ್ಟಿಸಿಕೊಳ್ಳುವ ಸಲುವಾಗಿ ಆಗಿನ ಕಾಲದಲ್ಲಿ ಈ ಒಂದು ವಿಚಾರ ಅದನ್ನ ಪ್ರಧಾನವಾಗಿ ಅದನ್ನ ಮುಂದೆ ತಂದವರು ಆಗಿನ ಕಾಲದಲ್ಲಿ ಶಂಕರಾಚಾರ್ಯರು.
ಒಂದೇ.
ಆ ತರ ನಮ್ಮ ಒಳಗೆ ಒಡಕಿರಬಾರ್ದು, ನಾವು ಎಲ್ಲರೂ ಒಟ್ಟಾಗಿ ಧಾರ್ಮಿಕವಾದ ಈ ಒಂದು ಭಾವನೆಗಳು ಎಲ್ಲರದ್ದು ಒಂದೇ ಮುಖವಾಗಿ ಹೋಗ್ಬೇಕು.
ಹ್ಮ್ ಹ್ಮ್ ಹಾ.
ನೀವು ಕೃಷ್ಣನನ್ನು ಪೂಜೆ ಮಾಡಿ ಅಥವಾ ಶಿವನನ್ನು ಪೂಜೆ ಮಾಡಿ, ದೇವಿಯನ್ನು ಪೂಜೆ ಮಾಡಿ, ಯಾವ ದೇವರನ್ನು ಪೂಜೆ ಮಾಡಿದ್ರು ಸಹ ಅದು ಅಲ್ಲಿ ಮೂಲ ಒಂದೇ ಎನ್ನುವಂತಹ ಭಾವವನ್ನು ಅವರು ಪ್ರಾರಂಭಿಸಿದ್ರು.
ಹ್ಮ್ ಹ್ಮ್ ಒಂದೇ.
ಯಾಕೆಂದ್ರೆ ಇಲ್ಲಿದ್ರೆ ನಮ್ಮ ಒಳಗೆ ವಿಘಟನೆ ಆಗ್ತದೆ. ಆ ನಂತರ ಅಂತಹ ಅನೇಕ ಶ್ಲೋಕಗಳು ಬಂದಿವೆ. ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚ, ಯಾವ ದೇವರಿಗೆ ನೀವು ನಮಸ್ಕಾರ ಮಾಡಿದ್ರು ಅದು ಕೇಶವನಿಗೆ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಹಾಗೆ ಆ ರೀತಿಯಾದ ಅಂತಹ ಭಾವನೆಗಳು ನಮ್ಮ ಸನಾತನ ಧರ್ಮವನ್ನು ಒಗ್ಗೂಡಿಸ್ಲಿಕ್ಕೆ ಮಹಾ ಕಾರಣ.
ಬಂದದ್ದು. ಸರಿ, ತುಂಬಾ ಧನ್ಯವಾದ.